ನಮಸ್ತೆ. ಭೂಗೋಳಶಾಸ್ತ್ರ 1000 ಪ್ರಶ್ನೋತ್ತರಗಳಸರಣಿ.ಭಾಗ - 6, ಪ್ರಶ್ನೆ 312. ಪಶ್ಚಿಮಕ್ಕೆ ಹರಿಯುವ ನದಿಗಳಲ್ಲಿ ಅತಿ ಉದ್ದವಾದ ನದಿ ಯಾವುದು? ಉತ್ತರ ನರ್ಮದಾ ನದಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನದಿ ಬಯಲು ಪ್ರದೇಶ ಯಾವುದು? ಉತ್ತರ ಗಂಗಾದ್ವೀಪ. ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಸ್ಥಳ ಯಾವುದು? ಚಳ್ಳಿಕೆರೆ. ಪ್ರಶ್ನೆ 315. ರೆಗಾರ ಮತ್ತು ಎರ್ರಿ ಎಂಬ ಶಬ್ದಗಳು ಯಾವ ಮಣ್ಣಿಗೆ ಸಂಬಂಧಿಸಿದೆ? ಕಪ್ಪು ಮಣ್ಣಿಗೆ ಸಂಬಂಧಿಸಿದೆ. ಪ್ರಶ್ನೆ 316. ಕರ್ನಾಟಕದ ಅತಿ ಉದ್ದವಾದ ನದಿ ಯಾವುದು? ಕಾವೇರಿ. ಪಶ್ಚಿಮ ಘಟ್ಟಗಳ ಪೂರ್ವ ಭಾಗಕ್ಕೆ ಹೀಗೆ ಎಂದು ಹೇಳುವರು: ಮಳೆ ನೆರಳಿನ ಪ್ರದೇಶ. ಪ್ರಶ್ನೆ 318. ಜಮ್ಮು ಕಾಶ್ಮೀರ ರಾಜ್ಯದ ಮುಖ್ಯ ಹಾಗೂ ದುಃಖ ನದಿ ಯಾವುದು? ಝೈಲಂ ನದಿ. ಜಮ್ಮು ಕಾಶ್ಮೀರ ನದಿಯ ಮುಖ್ಯ ಹಾಗೂ ದುಃಖದ ನದಿ ಝೈಲಂ ನದಿ. ಭಾರತೀಯ ಮಣ್ಣು ಸಂಶೋಧನಾ ಕೇಂದ್ರ ಎಲ್ಲಿದೆ? ಭೋಪಾಲದಲ್ಲಿದೆ. ಪ್ರಶ್ನೆ 319. ಭಾರತೀಯ ಮಣ್ಣು ಸಂಶೋಧನಾ ಕೇಂದ್ರ ಎಲ್ಲಿದೆ? ಭೋಪಾಲ್ನಲ್ಲಿ ಇದೆ. ಪ್ರಶ್ನೆ 320. ವಿಶ್ವ ಅರಣ್ಯ ದಿನ ಯಾವುದು? ಮಾರ್ಚ್ 21. ಪ್ರಶ್ನೆ 321. ತೋಟಗಾರಿಕಾ ಬೆಳೆಗಳಿಗೆ ಯೋಗ್ಯವಾದ ಮಣ್ಣು ಯಾವುದು? ಜಂಬಿಟ್ಟಿಗೆ ಮಣ್ಣು ತೋಟಗಾರಿಕಾ ಬೆಳೆಗಳಿಗೆ ಯೋಗ್ಯವಾದಂತಹ ಮಣ್ಣು. ಪ್ರಶ್ನೆ 331. ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿರುವ ರಾಜ್ಯ ಯಾವುದು? ಮಹಾರಾಷ್ಟ್ರ. ದೇಶದ ಆರ್ಥಿಕ ದೃಷ್ಟಿಯಿಂದ ಹೆಚ್ಚು ಬೆಲೆ ಬಾಳುವ ಗಿಡಗಳನ್ನು ಒದಗಿಸುವ ಕಾಡು ಯಾವುದು? ಮಾನ್ಸೂನ್ ಕಾಡುಗಳು. ದೆಹಲಿ ನಗರ ಯಾವ ನದಿಯ ದಂಡೆಯಲ್ಲಿದೆ? ಯಮುನಾ ನದಿಯ ದಂಡೆಯಲ್ಲಿದೆ. ಪ್ರಶ್ನೆ 334. ಭಾರತೀಯ ಅರಣ್ಯ ಸಂಶೋಧನಾ ಕೇಂದ್ರ ಇರುವ ಸ್ಥಳ ಯಾವುದು? ಉತ್ತರ ಡೆಹ್ರಾಡೂನ್. ಅತಿ ಹೆಚ್ಚು ಮೆಕ್ಕಲು ಮಣ್ಣು ಹೊಂದಿರುವ ರಾಜ್ಯ ಯಾವುದು? ಉತ್ತರ ಉತ್ತರ ಪ್ರದೇಶ. ಪ್ರಶ್ನೆ 336. ಬ್ರಹ್ಮಪುತ್ರ ನದಿಯ ಉಗಮ ಸ್ಥಳ ಯಾವುದು? ಚೆಮ್ ಎಂ ಗಡಾಗಂ. ಪ್ರಶ್ನೆ 337. ಚಿಪ್ಕೋ ಮತ್ತು ಅಪ್ಪಿಕೋ ಚಳುವಳಿ ಯಾವುದರ ಸಂರಕ್ಷಣೆಗೆ ಸಂಬಂಧಿಸಿದೆ? ಅರಣ್ಯಕ್ಕೆ ಸಂಬಂಧಿಸಿದೆ. ಜಗತ್ತಿನ ಅತ್ಯಂತ ಶುಷ್ಕ ಮರುಭೂಮಿ ಯಾವುದು? ಅಟಕಾಮ ಮರುಭೂಮಿ. ತೈಗಾ ಅರಣ್ಯಗಳು ಯಾವ ರಾಜ್ಯದಲ್ಲಿದೆ? ಜಮ್ಮು ಕಾಶ್ಮೀರ ರಾಜ್ಯದಲ್ಲಿದೆ. ಸೀತಾ ನದಿ ಕರ್ನಾಟಕದ ಯಾವ ಜಿಲ್ಲೆಯ ಮೂಲಕ ಹರಿದು ಹೋಗುತ್ತದೆ? ಉಡುಪಿ ಮೂಲಕ ಹರಿದು ಹೋಗುತ್ತದೆ.
ಪ್ರಶ್ನೆ 341, ಅತ್ಯಂತ ಕಡಿಮೆ ಕಾಡು ಹೊಂದಿರುವ ರಾಜ್ಯ ಯಾವುದು? ಹರಿಯಾಣ. ಎಮಿಸಾ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಜಮ್ಮು ಕಾಶ್ಮೀರ ರಾಜ್ಯದಲ್ಲಿದೆ. ಶಟ್ ಅಲ್ ಅರಬ ಎಂಬ ನದಿಯ ಯಾವ ದೇಶದಲ್ಲಿ ಕಂಡುಬರುತ್ತದೆ? ಇರಾಕ್ನಲ್ಲಿ ಕಂಡುಬರುತ್ತದೆ. ಜೋಗ್ ಜಲಪಾತ ನಿರ್ಮಿಸಿದ ನದಿ ಯಾವುದು? ಶರಾವತಿ ನದಿ. ಪ್ರಪಂಚದ ಅತ್ಯಂತ ದೊಡ್ಡ ಅಂತರ ನದಿ ದ್ವೀಪ ಮಜೂಲಿ, ಇದು ಯಾವ ನದಿ? ಬ್ರಹ್ಮಪುತ್ರ ನದಿ. ಪ್ರಪಂಚದ ಅತಿ ಹೆಚ್ಚು ಕಾಡು ಹೊಂದಿರುವ ದೇಶ ಯಾವುದು? ರಷ್ಯಾ ದೇಶ ಅತಿ ಹೆಚ್ಚು ಕಾಡು ಹೊಂದಿರುವ ದೇಶ. ಭಾರತದಲ್ಲಿ ಏಕೈಕ ಕತ್ತೆ ವನ್ಯಜೀವಿಧಾಮ ಯಾವ ರಾಜ್ಯದಲ್ಲಿದೆ? ಗುಜರಾತ್ ರಾಜ್ಯದಲ್ಲಿ ಕತ್ತೆ ವನ್ಯಜೀವಿಧಾಮ ಇದೆ. ಹುಲಿ ಸಂರಕ್ಷಣಾ ಯೋಜನಾ ಪ್ರಾರಂಭಿಸಿದ ವರ್ಷ ಯಾವುದು? 1973. ಸಗವಾನಿ ಅಥವಾ ತೇಗ ಕಾಡುಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತದೆ. ಪ್ರಪಂಚದ ಅತಿ ಉದ್ದವಾದ ನದಿ ಯಾವುದು? ನೈಲ್ ನದಿ. ಪ್ರಶ್ನೆ 351, ಜಂಬಿಟ್ಟಿಗೆ ಮಣ್ಣು ಹೆಚ್ಚಾಗಿ ಕಂಡುಬರುವ ರಾಜ್ಯ ಯಾವುದು? ಮೇಘಾಲಯ. ಪ್ರಶ್ನೆ 352, ಪ್ರಪಂಚದ ಮೊಟ್ಟ ಮೊದಲು ಸ್ಥಾಪಿಸಿದ ಯೆಲೋಸ್ಟೋನ್ ರಾಷ್ಟ್ರೀಯ ಉದ್ಯಾನವನ ಯಾವ ದೇಶದಲ್ಲಿದೆ? ಅಮೆರಿಕ ಸಂಯುಕ್ತ ಸಂಸ್ಥಾನ ದೇಶದಲ್ಲಿ ಇದೆ. ಇಲ್ಲಿ ಪ್ರಪಂಚದ ಮೊಟ್ಟ ಮೊದಲು ಸ್ಥಾಪಿಸಿದ ಯೆಲೋಸ್ಟೋನ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂತ ಕೇಳಿದರೆ ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿದೆ. ಅಂದರೆ ಪ್ರಪಂಚದ ಮೊಟ್ಟ ಮೊದಲು ಸ್ಥಾಪಿಸಿದ ರಾಷ್ಟ್ರೀಯ ಉದ್ಯಾನ ಯಾವುದು ಅಂದರೆ ಯೆಲೋಸ್ಟೋನ. ಪ್ರಶ್ನೆ 353, ಹೊರದೇಶಗಳಲ್ಲಿ ಉಗಮಗೊಳ್ಳುವ ನದಿ ಯಾವುದು? ಉತ್ತರ ಸತ್ಲಾಜ. ಪ್ರಶ್ನೆ 354, ಗಂಧದ ಮರಗಳ ಕಾಡುಗಳು ಯಾವ ರಾಜ್ಯದಲ್ಲಿದೆ? ಕರ್ನಾಟಕ ರಾಜ್ಯದಲ್ಲಿದೆ. ಪ್ರಶ್ನೆ 355, ಮಾಂಗೋಡ ಜಲಪಾತ ನಿರ್ಮಾಣ ಮಾಡಿದ ನದಿ ಯಾವುದು? ಬೆಡ್ತಿ. ಕರ್ನಾಟಕದ ಅತಿ ಹೆಚ್ಚು ಕಾಡು ಹೊಂದಿರುವ ಜಿಲ್ಲೆ ಯಾವುದು? ಉತ್ತರ ಕನ್ನಡ ಜಿಲ್ಲೆ. ಪ್ರಶ್ನೆ 357, ಭಾರತದ ಮೊಟ್ಟ ಮೊದಲ ಜೈವಿಕ ವೈವಿಧ್ಯ ತಾಣ ಯಾವುದು? ನೀಲಗಿರಿ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಕಂಡುಬರುವ ಮಣ್ಣು ಯಾವುದು? ಮೆಕ್ಕಲು ಮಣ್ಣು. ಪ್ರಶ್ನೆ 359, ಭಾರತದ ಕರಾವಳಿಯ ಉದ್ದ ಎಷ್ಟಿದೆ? 7,516 ಕಿಲೋಮೀಟರ್ ಇದೆ. ಪ್ರಶ್ನೆ 369, ಪ್ರಪಂಚದಲ್ಲಿ ಅತಿ ಹೆಚ್ಚು ಸಗವಾನಿ ಗಿಡಗಳನ್ನು ಉತ್ಪಾದಿಸುವ ದೇಶ ಯಾವುದು? ಮಯನ್ಮಾರ್. ಪ್ರಶ್ನೆ 370, ಟ್ರಕ್ ಬೇಸಾಯ ಯಾವ ದೇಶದಲ್ಲಿ ಕಂಡುಬರುತ್ತದೆ? ಅಮೆರಿಕ ಸಂಯುಕ್ತ ಸಂಸ್ಥಾನ ದೇಶದಲ್ಲಿ ಕಂಡುಬರುತ್ತದೆ.
ಧ್ರುವರಣ ಉಷ್ಣ ವಿದ್ಯುತ್ ಕೇಂದ್ರ ಯಾವ ರಾಜ್ಯದಲ್ಲಿದೆ? ಗುಜರಾತ್ ರಾಜ್ಯದಲ್ಲಿ ಇದೆ. ವಿಷ್ಣುಗರ ಮತ್ತು ತಪೋವನ ಜಲವಿದ್ಯುತ್ ಕೇಂದ್ರಗಳು ಯಾವ ರಾಜ್ಯದಲ್ಲಿದೆ? ಉತ್ತರಾಖಂಡ ರಾಜ್ಯದಲ್ಲಿ ಇದೆ. ಗಂಗಾ ನದಿ ಮುಖಜ ಭೂಮಿಯ ಆಕಾರ ಹೇಗಿದೆ? ಕಮಾನು ಆಕಾರದಲ್ಲಿ ಇದೆ. ಸ್ವತಂತ್ರ ಭಾರತದ ಮೊಟ್ಟ ಮೊದಲ ನದಿ ಕೊಳ್ಳ ಯೋಜನೆ ಯಾವುದು? ದಾಮೋದರ. ಮಾನಸ ಅರಣ್ಯಗಳು ಯಾವ ರಾಜ್ಯದಲ್ಲಿದೆ? ಅಸ್ಸಾಂ ರಾಜ್ಯದಲ್ಲಿ ಇದೆ. ಕನ್ಹಾ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಮಧ್ಯಪ್ರದೇಶದಲ್ಲಿದೆ. ಅತಿ ಹೆಚ್ಚು ಬಾವಿ ಹೊಂದಿರುವ ರಾಜ್ಯ ಯಾವುದು? ಉತ್ತರ ಪ್ರದೇಶ. ಅತಿ ಹೆಚ್ಚು ಬಾವಿಯನ್ನು ಹೊಂದಿರುವಂಥ ರಾಜ್ಯ ಉತ್ತರ ಪ್ರದೇಶ. ಪ್ರಶ್ನೆ 378, ಭಾರತ ಯಾವ ರಾಜ್ಯದಲ್ಲಿ ಸ್ಥಳಾಂತರ ಬೇಸಾಯ ಪದ್ಧತಿ ಹೆಚ್ಚಾಗಿದೆ? ನಾಗಾಲ್ಯಾಂಡ್. ಪ್ರಪಂಚದ ಭಾರತದ ಅತಿ ಉದ್ದವಾದ ಅಣೆಕಟ್ಟು ಯಾವುದು? ಹಿರಾಕುಡ್ ಅಣೆಕಟ್ಟು. ಕಾಂಚನಜುಂಗ ಶಿಖರ ಯಾವ ರಾಜ್ಯದಲ್ಲಿದೆ? ಸಿಕ್ಕಿಂ ರಾಜ್ಯದಲ್ಲಿದೆ. ಭಾರತೀಯ ಕೃಷಿ ಸಂಶೋಧನಾ ಕೇಂದ್ರ ಎಲ್ಲಿದೆ? ದೆಹಲಿಯಲ್ಲಿದೆ. ಭಾರತದಲ್ಲಿ ಅತಿ ಹೆಚ್ಚು ಕೆರೆ ನೀರಾವರಿ ಹೊಂದಿರುವ ರಾಜ್ಯ ಯಾವುದು? ತಮಿಳುನಾಡು. ಭಾರತದ ಅತಿ ದೊಡ್ಡ ಗಾಳಿ ಯಂತ್ರ ಘಟಕ ಯಾವ ರಾಜ್ಯದಲ್ಲಿದೆ? ತಮಿಳುನಾಡಿನಲ್ಲಿ ಇದೆ. ಪ್ರಶ್ನೆ 384, ನೋಮ್ಯಾಡಿಕ್ ಹರ್ಡಿಂಗ್ ಎಂಬ ಆರ್ಥಿಕ ಚಟುವಟಿಕೆಯು ಯಾವ ಪ್ರದೇಶದಲ್ಲಿ ಕಂಡುಬರುತ್ತದೆ? ಶುಷ್ಕ ಪ್ರದೇಶದಲ್ಲಿ ಕಂಡುಬರುತ್ತದೆ. ಭಾರತದ ಭತ್ತದ ಕಣಜ ಯಾವುದು? ಆಂಧ್ರ ಪ್ರದೇಶ. ಭಾರತದ ಅತಿ ಎತ್ತರ ಅಣೆಕಟ್ಟು ಯಾವುದು? ತೆಹ್ರಿ. ಭಾರತದ ಮೊಟ್ಟ ಮೊದಲ ಪ್ರಾದೇಶಿಕ ಯೋಜನೆ ಯಾವುದು? ದಾಮೋದರ. ಮೊಟ್ಟ ಮೊದಲ ಪ್ರಾದೇಶಿಕ ಯೋಜನೆ ದಾಮೋದರ. ಪ್ರಶ್ನೆ 388, ಮುರ್ರಾ ಎಮ್ಮೆ ತಳಿ ಯಾವ ದೇಶದಲ್ಲಿ? ಮುರ್ರಾ ಎಮ್ಮೆ ತಳಿ ಯಾವ ರಾಜ್ಯದಲ್ಲಿದೆ? ಹರಿಯಾಣ ರಾಜ್ಯದಲ್ಲಿ ಇದೆ. ಸುವರ್ಣ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಹಣ್ಣುಗಳಿಗೆ ಸಂಬಂಧಿಸಿದೆ. ಸಿರಿಕಲ್ಚರ್ ಯಾವುದಕ್ಕೆ ಸಂಬಂಧಿಸಿದೆ? ರೇಷ್ಮೆಗೆ ಸಂಬಂಧಿಸಿದೆ. ಭಾಕ್ರಾನಂಗಲ್ ಅಣೆಕಟ್ಟಿನಿಂದ ನಿರ್ಮಾಣವಾಗುವ ಜಲಾಶಯ ಯಾವುದು? ಗೋವಿಂದ ಸಾಗರ. ಪ್ರಪಂಚದ ಅತಿ ಉದ್ದವಾದ ಕೃತಕ ಕಾಲುವೆ ಯಾವುದು? ಇಂದಿರಾ ಗಾಂಧಿ. ಕೃತಕ ಕಾಲುವೆ ಅಂದರೆ ಇಂದಿರಾ ಗಾಂಧಿ. ಕೃಷಿ, ಪ್ರಾಣಿ ಸಾಗಾಣಿಕೆ, ಗಣಿಗಾರಿಕೆ, ಮೀನುಗಾರಿಕೆ ಯಾವ ಉದ್ಯೋಗಕ್ಕೆ ಸಂಬಂಧಿಸಿದೆ? ಪ್ರಾಥಮಿಕ ಉದ್ಯೋಗಕ್ಕೆ ಸಂಬಂಧಿಸಿದೆ. ಜೂಮ್ ಎಂಬ ಸ್ಥಳಾಂತರ ಬೇಸಾಯ ಯಾವ ರಾಜ್ಯದಲ್ಲಿದೆ? ಅಸ್ಸಾಂ ರಾಜ್ಯದಲ್ಲಿದೆ. ಸ್ಲ್ಯಾನಿ ಜಲಾಶಯ ಯಾವ ಅಣೆಕಟ್ಟಿಗೆ ಸಂಬಂಧಿಸಿದೆ? ಮೇಟೂರು ಅಣೆಕಟ್ಟಿಗೆ ಸಂಬಂಧಿಸಿದೆ. ಆಲಮಟ್ಟಿ ಹಾಗೂ ನಾರಾಯಣಪುರ ಅಣೆಕಟ್ಟುಗಳು ಯಾವ ನದಿಗೆ ನಿರ್ಮಿಸಲಾಗಿದೆ? ಕೃಷ್ಣಾ ನದಿಗೆ ನಿರ್ಮಿಸಲಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ತಂಬಾಕು ಬೆಳೆಯುವ ರಾಜ್ಯ ಯಾವುದು? ಗುಜರಾತ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾವಿ ನೀರಾವರಿ ಹೊಂದಿರುವ ಜಿಲ್ಲೆ ಯಾವುದು? ಬೆಳಗಾವಿ ಜಿಲ್ಲೆ.
ಇಂಪೀರಿಯರ್ ಅಣೆಕಟ್ಟು ಯಾವ ನದಿಗೆ ನಿರ್ಮಿಸಲಾಗಿದೆ? ಕೊಲೊರಾಡೋ. ಗುಜರ್ತ ಸಮುದಾಯ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ರಾಜಸ್ಥಾನ ರಾಜ್ಯದಲ್ಲಿ ಕಂಡುಬರುತ್ತದೆ. ಪ್ರಪಂಚದ ಅತಿ ಹೆಚ್ಚು ಚಹಾ ಬೆಳೆಯುವ ದೇಶ ಯಾವುದು? ಭಾರತ. ಶ್ರೀಲಂಕಾ. ಗೋವಿಂದ ವಲ್ಲಭ ಪಂತ ಸಾಗರ ಜಲಾಶಯ ಇದು ಯಾವ ಅಣೆಕಟ್ಟಿಗೆ ಸಂಬಂಧಿಸಿದೆ? ಗೋವಿಂದ ವಲ್ಲಭ ಪಂತ ಸಾಗರ ಜಲಾಶಯ ಇದು ಯಾವ ಅಣೆಕಟ್ಟಿಗೆ ಸಂಬಂಧಿಸಿದೆ? ರಿಹಂದ. ಪಾಣಿಪತ್ ಉಷ್ಣ ವಿದ್ಯುತ್ ಕೇಂದ್ರ ಯಾವ ರಾಜ್ಯದಲ್ಲಿದೆ? ಹರಿಯಾಣ. ಭಾರತದಲ್ಲಿ ಅತಿ ಹೆಚ್ಚು ಗೋಧಿ ಬೆಳೆಯುವ ರಾಜ್ಯ ಯಾವುದು? ಉತ್ತರ ಪ್ರದೇಶ. ಭಾರತ ಭತ್ತ ಸಂಶೋಧನಾ ಕೇಂದ್ರ ಇರುವ ಸ್ಥಳ ಒಡಿಶಾ. ಈ ಭೂಗೋಳಶಾಸ್ತ್ರ 1000 ಪ್ರಶ್ನೋತ್ತರಗಳ ಸರಣಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you.